ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಕಡದನಮರಿ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮ. chintamani ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಕಡದನಮರಿ ಪಂಚಾಯಿತಿ ಕಾರ್ಯಾಲಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಸಹಯೋಗದೊಂದಿಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ತನ್ವೀರ್ ಅವರು ಮಾತನಾಡಿ, ರೈತರಿಗೆ ಸಿಗಬಹುದಾದ ಸೌಲಭ್ಯಗಳು ಮತ್ತು ವಿವಿಧ ಯೋಜನೆಗಳ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ತೋಟಗಾರಿಕೆ ಅಧಿಕಾರಿಗಳು, ಪಂಚಾಯಿತಿ PDO Srinath, ಕಾರ್ಯದರ್ಶಿ ನರಸಿಂಹಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು, DO Papareddy, bill collector Oblesh, ರೈತರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ನಾವು ಕೃಷಿ ವಿಜ್ಞಾನ ಕೇಂದ್ರ chintamani ಚಿಕ್ಕಬಳ್ಳಾಪುರ ವತಿಯಿಂದ ಈ ಒಂದು ಇಡೀ ದೇಶದಲ್ಲಿ ಏನು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಳ್ಳಲಾಗಿದೆ, ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೊದಲು ಈ ಒಂದು ಮೇ ಒಂದು 29ರಿಂದ ಇಂದು ಶುರುವಾಗಿರುವಂಥ ಕಾರ್ಯಕ್ರಮ ಜೂನ್ 12ವರೆಗೂ ಸತತ 15 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ನಡೆಯುತ್ತಿರುವಂಥದ್ದು. ಈ ಅಭಿಯಾನದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಏನು ನಮ್ಮ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಮತ್ತು ಇತರ ಸಂಘ ಸಂಸ್ಥೆಗಳಲ್ಲಿ ಏನು ಕೃಷಿಗೆ ಸಂಬಂಧಪಟ್ಟಿರುವಂಗೆ ಹಲವಾರು ಸಂಶೋಧನೆಗಳೇನಾಗಿದ್ದಾವೆ, ಆ ಸಂಶೋಧನೆಗಳನ್ನು ರೈತರಿಗೆ ಮುಟ್ಟಿಸುವಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ಹಾಗೂ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ವಿವಿಧ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ದಿನ ಈ ಒಂದು ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಡಾಕ್ಟರ್ ಸಂಧ್ಯಾರವರು, ಮಣ್ಣು ವಿಜ್ಞಾನಿಗಳು, ಅವರು ಮಣ್ಣಿನ ಆರೋಗ್ಯವನ್ನು ಯಾವ ಥರ ಕಾಪಾಡ್ಕೊಳ್ಳುವಂಥದ್ದು, ಅದೇ ರೀತಿಯಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಅವರು ಮಾಹಿತಿಯನ್ನು ನೀಡಿರ್ತಾರೆ. ಅದೇ ರೀತಿಯಲ್ಲಿ ನಮ್ಮ IIHRನ ಸೈಂಟಿಸ್ಟ್ ಆದಂತಹ ಡಾಕ್ಟರ್ ರಾಧಾರವರು ಈ ಒಂದು ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನು ಬಳಕೊಂಡು ಯಾವ ರೀತಿ ಇಳುವರಿಯನ್ನು ಹೆಚ್ಚು ಮಾಡ್ಕೋಬೋದು ಅಂತ ಮಾಹಿತಿ ನೀಡಿರ್ತಾರೆ. ಅದೇ ರೀತಿಯಲ್ಲಿ IIHRನ ವಿವಿಧ ತಾಂತ್ರಿಕತೆಗಳು ಏನದು ಮೈಕ್ರೋಬಿಯಲ್ ಕನ್ಸಾರ್ಷಿಯ ಆಗಿರ್ಬೋದು, ವಿವಿಧ ತಳಿಗಳ ಬಗ್ಗೆ ಅವರು ಮಾಹಿತಿಯನ್ನು ನೀಡಿರ್ತಾರೆ. ಅದೇ ರೀತಿಯಲ್ಲಿ ಕೃಷಿ ಇಲಾಖೆ ವತಿಯಿಂದ ನಮ್ಮ ಆಶಾರವರು ಬಂದು ಕೃಷಿ ಇಲಾಖೆಯಲ್ಲಿ ಇರುವಂತಹ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ರೈತರನ್ನ ಆ ಒಂದು ಯೋಜನೆಗಳ ಬಗ್ಗೆ ಸದುಪಯೋಗ ಮಾಡಬೇಕಂತೇಳಿ ಅವರು ಕೂಡ ವಿನಂತಿಸಿದ್ದಾರೆ. ಅದೇ ರೀತಿಯಲ್ಲಿ ತೋಟಗಾರಿಕೆ ಇಲಾಖೆಯಿಂದ ರಾಜೇಶ್ ಅವರು ಕೂಡ ಬಂದು ಇಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಇರುವಂತಹ ವಿವಿಧ ಸಂಸ್ಥೆ ಒಂದು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಿರ್ತಾರೆ. ಅದೇ ರೀತಿಯಲ್ಲಿ CABI ಅನ್ನುವಂತಹ ಒಂದು ಸಂಸ್ಥೆಯಿಂದ ಇದೇನು ಕೃಷಿಯಲ್ಲಿ ವಿವಿಧ ಕೀಟಗಳ ಬಾಧೆ ಏನಾಗಿದೆ, ಆ ಒಂದು ಕೀಟಗಳ ಲಕ್ಷಣಗಳು ಯಾವ ಥರ ಇರ್ತವೆ, ಅದರ ಒಂದು ಸಮಗ್ರ ನಿರ್ವಹಣೆ ಯಾವ ಥರ ಮಾಡಬೇಕು, ಮತ್ತು ಅವರು ರೈತರ ಅನುಕೂಲಕ್ಕೋಸ್ಕರ ಕೆಲವೊಂದು ಮೊಬೈಲ್ ಅಪ್ಲಿಕೇಶನ್ಸ್ನ ಏನು ಅಭಿವೃದ್ಧಿ ಪಡಿಸಿರ್ತಾರೆ, ಅದರ ಬಗ್ಗೆಯನ್ನ ಮಾಹಿತಿಯನ್ನು ನಮ್ಮ ಮಾಳವಿಕಾ ಚೌಧರಿ ಮತ್ತು ನಮ್ಮ ಡಾಕ್ಟರ್ ಮಹೇಶ್ ಅವರು ಅದರ ಬಗ್ಗೆ ಮಾಹಿತಿಯನ್ನು ನೀಡಿರ್ತಾರೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಈ ಒಂದು ಪಂಚಾಯಿತಿಯ ಒಂದು PDO ಆಗಿರುವಂತಹ ನಮ್ಮ ಶ್ರೀನಾಥ್ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ತುಂಬ ನಮ್ಗೆ ಅನುಕೂಲ ಮಾಡಿಕೊಟ್ಟು ರೈತ ಬಾಂಧವರೆಲ್ಲ ಸೇರಿಸಿ ಅವರು ಕೂಡ ಒಂದು ರೈತರ ಒಂದು ಅಭಿವೃದ್ಧಿಯಲ್ಲಿ ಒಂದು ಕೃಷಿಯ ಪಾತ್ರ ಏನಿದೆ ಅಂತ ಒಂದು ಹಿತನುಡಿಗಳನ್ನು ನೀಡಿರ್ತಾರೆ. ಈ ಒಂದು ಪಂಚಾಯಿತಿಯಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಕ್ಕೆ ಮತ್ತು ಎಲ್ಲ ರೈತ ಬಾಂಧವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇದು ಒಂದು ರೈತರಿಗೆ ಒಂದು ವರದಾನ ಆಗುತ್ತಾ ಅಂತಂತ ಭಾವಿಸ್ತೀರಾ ಸರ್ ಈ ಒಂದು ಕಾರ್ಯಕ್ರಮದಿಂದ?
ಖಂಡಿತ. ಯಾಕೆ ಅಂತ ಹೇಳಿದರೆ ಇದು ರೈತರು ಒಂದು ಇಲಾಖೆಗೆ, ಕೃಷಿ ಇಲಾಖೆಗೆ ಹೋದರೆ ಅವ್ರಿಗೆ ಕೃಷಿ ಇಲಾಖೆ ಮಾಹಿತಿ ಮಾತ್ರ ಪಡೆಯೋಕ್ಕೆ ಸಾಧ್ಯ, ಅಥವಾ ತೋಟಗಾರಿಕೆ ಇಲಾಖೆಗೆ ಹೋದರೆ ತೋಟ ಬೆಳೆಗಳು ಮಾತ್ರ ಮಾಹಿತಿ ಪಡೆಯೋದಕ್ಕೆ ಸಾಧ್ಯ. ಆದರೆ ಒಂದೇ ವೇದಿಕೆಯಲ್ಲಿ ಇರುವಂತಹ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರಬಹುದು, ಕೃಷಿ ವಿಜ್ಞಾನ ಕೇಂದ್ರದ ಹಲವಾರು ವಿಷಯ ತಜ್ಞರೆಲ್ಲ ಒಂದೇ ಕಡೆ ಬಂದು ಮಾಹಿತಿಯನ್ನು ತಿಳಿಸ್ತಿರೋದು ಇದು ರೈತರಿಗೊಂದು ವರದಾನ ಅಂತಲೇ ಹೇಳ್ಬೋದು.
Okay sir, thank you.